ಇಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ 24-29ರ ಅವಧಿಯ 5 ವರ್ಷಕ್ಕೆ ಚುನಾವಣೆ ನಡೀತು. ಕಳೆದ 3 ತಿಂಗಳಿಂದ ತಾಲೂಕು, ಜಿಲ್ಲೆ, ರಾಜ್ಯದ ಚುನಾವಣಾ ಪ್ರಕ್ರಿಯೆಗಳು ಪ್ರಾರಂಭ ಆಗಿತ್ತು. ವಿಶೇಷವಾಗಿ ಇವತ್ತೇನು ರಾಜ್ಯಾಧ್ಯಕ್ಷ ಚುನಾವಣೆ ಇವತ್ತು ನಡೀತು. ಈ ಚುನಾವಣೆಯಲ್ಲಿ ಒಂದು ಮೈಲಿಗಲ್ಲನ್ನು ಸಾಧಿಸಬೇಕು ಅನ್ನುವಂಥದ್ದು ಹಂತದಲ್ಲಿ ನವಮನ್ವಂತರದ ನಮ್ಮ ತಂಡ ಹೊರಟಾಗ ಇಡೀ ರಾಜ್ಯದ ಮತದಾರರು ನಮಗೆ ಮತವನ್ನು ನೀಡೋದ್ರ ಮೂಲಕ ಇವತ್ತು ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ನನಗೆ 507 ಮತಗಳನ್ನು ನೀಡಿದ್ದಾರೆ. ನನ್ನ ಪ್ರತಿಸ್ಪರ್ಧಿಯವರಿಗೆ 442 ಮತಗಳನ್ನು ನೀಡಿದ್ದಾರೆ ಅನ್ನುವಂಥದ್ದನ್ನು ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಏನಾದರೂ ಕೂಡ ಒಂದು ರಾಜ್ಯ ಸರ್ಕಾರಿ ನೌಕರ ಸಂಘ ಒಂದು ಬೃಹತ್ತಾಗಿರುವಂಥ ಸಂಘಟನೆ, ಸಾಕಷ್ಟು ಸವಾಲುಗಳು ಮತ್ತು ಸರ್ಕಾರದ ನಡುವೆ ಸಂದರ್ಭಾನುಸಾರ ಬೇಡಿಕೆಗಳನ್ನು ಈಡೇರಿಸುವಂಥ ಒಂದು ಬೃಹತ್ತಾಗಿರುವಂಥ ಸಂಘಟನೆ. ಹಾಗಾಗಿ ಇದಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಸಾಹಿತ್ಯ ಪರಿಷತ್ ಆಗಿದೆ, ಇದು ಕೂಡ ಅದೇ ರೀತಿಯಲ್ಲಿ. ಸೊ ಈಗ ನೌಕರೆಲ್ಲ ಕೂಡ ನಮ್ಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಆ ಆಶೀರ್ವಾದದ ಹಿನ್ನೆಲೆಯಲ್ಲಿ ನಾವು ಕೂಡ ಅವ್ರ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡಬೇಕಾಗ್ತದೆ. ಮೊದಲನೇದಾಗಿ 507 ಮತವನ್ನು ಕೊಟ್ಟಿರುವಂಥ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲೆ ತಾಲೂಕಿನ ರಾಜ್ಯ ಪರಿಷತ್ ಸದಸ್ಯರು, ಖಜಾಂಚಿಗಳು, ಸೆಕ್ರೆಟರೀಸ್ಗಳು, ಹಾಗೆ ಬೆಂಗಳೂರು ಸ್ಟೇಟ್ ಕೌನ್ಸಿಲ್ ಮೆಂಬರ್ ಅವರು, ಯೋಜನಾ ಶಾಖೆಯವರಿಗೆ ನಾನು ಮೊದಲನೇದಾಗಿ ಅಭಿನಂದನೆಯೊಂದಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದರ ಜೊತೆ ಇನ್ನೂ ಕೂಡ ಸಾಕಷ್ಟು ನಮ್ಗೆ ಯೋಚನೆಗಳಿತ್ತು. ಹಾಗೆ ನಮ್ಮ ಖಜಾಂಚಿಯವರ ಸ್ಥಾನಕ್ಕೆ ಕೂಡ ಹತ್ತಿರದ ಅಂತರದಲ್ಲಿ ನಮ್ಮ ತಂಡದಿಂದ ಒಬ್ಬರು ಅಭ್ಯರ್ಥಿಗಳು ಕೂಡ ಪರಾಜಿತರಾಗಿದ್ದಾರೆ. ಸೊ ಎನಿವೇ, ಸಂಘಟನೆಯಲ್ಲಿ ರಾಜ್ಯಾಧ್ಯಕ್ಷದ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿರ್ವಹಿಸಿರುವಂಥ ಕಾರಣಕ್ಕಾಗಿ ನಮಗೆ ಮತ್ತೊಂದು ಬಾರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇವತ್ತಿನ ಒತ್ತಡಗಳು, ಇವತ್ತಿನ ಆಮಿಷಗಳು, ಇವತ್ತಿನ ವ್ಯವಸ್ಥೆಗಳ ನಡುವೆ ಗೆಲ್ಲೋದೇ ಕಷ್ಟ ಇತ್ತು ನಮಗೆ. ನಮಗೆಲ್ಲ ಆ ಥರದ ತಂತ್ರಗಾರಿಕೆ ನೈಪುಣ್ಯತೆ ಇಲ್ಲ. ಆ ನೈಪುಣ್ಯತೆಗಳನ್ನು ನಮ್ಮ ಸೇವೆ ಸರ್ವೀಸನ್ನು ಮೀರಿ ಅದು ಕೂಡ ಕೆಲಸ ಮಾಡಿರೋದಿಲ್ಲ. ಒಂದು ಕಡೆ ನಮಗೆ ಕೂಡ ಬೇಸರವನ್ನು ತಂದಿದೆ. ಸೊ ನೀವೇ ಸಂಘಟನೆಗೆ ಈ ರೀತಿಯ ಒತ್ತಡಗಳು, ಆಮಿಷಗಳು ಬರುವಂಥದ್ದು ಒಳ್ಳೆಯ ಸಂಪ್ರದಾಯ ಅಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ. ಸೊ ನೀವೇ ಗೆಲ್ಲಬೇಕಾದ್ರೆ ಯಾರ್ಯಾರು ಯಾವ್ಯಾವ ಮಾರ್ಗ ಹಿಡಿತಾರೆ ಅನ್ನೋದು ನಿಮ್ಗೆ ಗೊತ್ತಿದೆ. ಸೊ ಆ ಮಾರ್ಗಗಳಿಗೆ ಬರುವಂಥ ದಿನಗಳಲ್ಲಿ ಇನ್ನಷ್ಟು ಕೂಡ ಸುಧಾರಣೆಗಳನ್ನು ತರುವಂಥ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಸೊ ಖಂಡಿತ ಆ ಕೆಲಸವನ್ನು ಮಾಡ್ತೇವೆ. ಮತ್ತು ಸರ್ಕಾರದ ಮುಂದೆ ಸಾಕಷ್ಟು 3 ಡಿಮ್ಯಾಂಡ್ಗಳಿದೆ. NPSನ OPS ಮಾಡಬೇಕು, 2025ಕ್ಕೆ ತೀರ್ಮಾನ ಮಾಡಿದ್ದೇವೆ. ಸೊ NPSನ OPS ಮಾಡೋ ವರ್ಷ ಅಂತೇಳಿ ಈಗಾಗಲೇ ನಾವು ಘೋಷಣೆ ಮಾಡಿ ಚುನಾವಣೆಗೆ ನಿಂತಿದ್ವಿ. ಅದರಿಂದ ಏನು ಹಿಂದೆ ಸರಿಯುವಂಥ ಪ್ರಶ್ನೆಗಳಿಲ್ಲ. ಸೊ ಸರ್ಕಾರ ಕಮಿಟಿ ಮಾಡಿದೆ, ಅದನ್ನು ಬೇಗ ರಿಪೋರ್ಟ್ ತರಿಸ್ಕೊಂಡು ಮಾಡೋ ಕೆಲಸವನ್ನು ಮಾಡ್ತೇವೆ. ನೀವೇನು ಹೇಳಿದ್ರಲ್ಲ, ಮತ ಕಡಿಮೆ ಆಗಲಿಕ್ಕೆ ಅದೇ ಪ್ರಭಾವ.
ರಿವೀಲ್ ಮಾಡ್ತೀರಾ? ಎಂತ ಪ್ರಭಾವ, ಎಂತ ಒತ್ತಡ ಇತ್ತು ಅಂತ?
ಅದಿರಲಿಲ್ಲ ಅಂದರೆ ಠೇವಣಿ ವರ್ಸಸ್ ನನ್ನ ನಡುವೆ ಎಲೆಕ್ಷನ್ ಇದು. ಏನು ಹೇಳಿ, ಠೇವಣಿ ವರ್ಸಸ್ ನನ್ನ ನಡುವೆ ಎಲೆಕ್ಷನ್ ಇದು. ಅದೊಂದೇ. ನೀವು ಅದನ್ನು ಬಿಚ್ಚಿ ಹೇಳೋಕೆ ಹೋದರೆ ವಿತ್ ಎವಿಡೆನ್ಸ್ ಡಾಕ್ಯುಮೆಂಟ್ ಇದೆ, ಸಾಕು. ನಮ್ಮ ಸಂಘವನ್ನು ನಾನು ರಸ್ತೆಗಿಳಿಯೋಕೆ ನಾನು ರೆಡಿ ಇಲ್ಲ. ನಾನು ಇದನ್ನು ಯಾವತ್ತೂ ಹೇಳ್ಬೋದಿತ್ತು. ಅದು ಹೇಳಿ ಏನು ಪ್ರಯೋಜನ?
ಶುದ್ಧಿ ಮಾಡ್ಬೇಕಂದ್ರೆ ನಿಷ್ಠುರವಾದ ಸತ್ಯಗಳನ್ನು ಹೇಳ್ಬೇಕು ಸರ್.
ಅಲ್ಲ, ಶುದ್ಧಿ ನೋ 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 ಶುದ್ಧಿ ಇದ್ರಿಂದ ಅಶುದ್ಧಿ ಮಾಡಿದ್ದಾರೆ, ಮತ್ತೆ ಶುದ್ಧಿ ಮಾಡೋಕೆ ನಾನು ಕೂರಿಸಿದ್ದಾರೆ.
ಅದೇ ಅಲ್ಲ, ನಿಷ್ಠುರವಾದ ಸತ್ಯ.
ಮತ್ತೆ ನಿಮ್ಗೆ ಆರೋಪ ಮಾಡಿದ್ರೆ ಕೃಷ್ಣೇಗೌಡರು ಕೃಷ್ಣಮೂರ್ತಿನ, ಕೃಷ್ಣೇಗೌಡರು ಮಾಡೋದು ತಾನೆ.
ಕೃಷ್ಣೇಗೌಡ್ರು.
ಫ್ರಾಕ್ಸಿ ಓಟ್ಗಳನ್ನು ಯಾರ್ಯಾರು ಹಾಕಿದ್ದಾರೆ ಅಂತ ಬೇಕಾದ್ರೆ ತೋರಿಸ್ಲಾ? ನಂಬರ್ ಸಿಂಬಲ್ ಕೊಟ್ಟು ಓಟ್ ಹಾಕ್ಸಿದ್ದಾರೆ ಈ ಸಲ. ಜಿಲ್ಲೆ ವೈಸು ಸಿಂಬಲ್ ಕೊಟ್ಟು ಓಟ್ ಹಾಕಿರೋ ಡಾಕ್ಯುಮೆಂಟ್ ಇದೆ, ನಾನು ನೋಡಿದ್ದೀನಿ. ನಾನು ಚರ್ಚೆ ಮಾಡೋಕೆ ಹೋಗಲ್ಲ. ಫ್ರಾಕ್ಸಿ ಓಟ್ಗಳನ್ನು ಹೆಂಗೆ ಹಾಕಕ್ಕೆ ಬರ್ತದೆ? ಅವರೇ ಏಜೆಂಟ್ ಕೂತಿಯಾರ, ಅವರೇ ಓದ್ತಾರೆ, ಕಂಪ್ಲೇಂಟ್ ಕೊಡಬೇಕಾಗಿತ್ತಲ್ಲ. ಸೋತಿದ್ದೀವಿ ಅಂತ ನಾನು ಈಗ ಆರೋಪ ಮಾಡೋಕ್ಕೆ ಹೋದರೆ ತುಂಬ ಬಿಚ್ಚೇಳಬೇಕಾಗ್ತದೆ. ನಮ್ಮ ಬಿಚ್ಚೇಳೋ ಅವಶ್ಯಕತೆ ಇಲ್ಲ. ಯಾರು ಮತ ಮಾಡಿದ್ದಾರೆ ಅವ್ರಿಗೆಲ್ಲ ಗೊತ್ತಿದೆ, ಇಡೀ ರಾಜ್ಯದ ನೌಕರಿಗೆ ಗೊತ್ತಿದೆ. ವ್ಯವಸ್ಥೆ ಪಲ್ಯೂಟ್ ಆಗ್ಲಿಕ್ಕೆ ಹೊರಟಿತ್ತು. ಏನೋ ನಮ್ಮನ್ನ ಅವಕಾಶ ಕೊಟ್ಟಿದ್ದಕ್ಕೆ ಒಂದಿಷ್ಟು ಪೊಲ್ಯೂಟ್ ಆಗೋದು ಉಳಿಸಿದೀವಿ ಅಷ್ಟೇ. ಪ್ರಾಕ್ಸಿ ಓಟ್ ಹೆಂಗೆ ಹಾಕಕ್ಕೆ ಬರ್ತದೆ ಕೂಡ ಕೇಳ್ರಿ ಎಲೆಕ್ಷನ್ ಕಮಿಷನ್ ಕಂಪ್ಲೇಂಟು. ನಾನು ಮಾತಾಡೋಕೆ ನಿಂತ್ಕೊಂಡ್ರೆ ತುಂಬ ವಿಚಾರ ಇದೆ, ಚರ್ಚೆ ಬೇಡ. ಅವ್ರು ಡೆಮೋಕ್ರಸಿ ನಮ್ಗೆ ಓಟ್ ಹಾಕಿದ್ದಾರೆ, ಸ್ವಾಗತಿಸೋಣ. 10 ಇನ್ವ್ಯಾಲಿಡ್ ಓಟ್ ಹಾಕಿದ್ರು ನಮಗೆ ಅವ್ರಿಗೆ. ಸೊ ಅವ್ರಿಗೂ 10 ಹಾಕಿದ್ರು, ನನಗೂ 10 ಹಾಕಿ 2 ಓಟ್ ಹಾಕಿದ್ದಾರೆ, 2 ಓಟ್ ಖಾಲಿ ಹಾಕಿದ್ದಾರೆ. ಅದು ಫ್ರಾಕ್ಸಿನದು ಫ್ರಾಕ್ಸಿ ಆಗಲ್ಲ. ಫ್ರಾಕ್ಸಿ ಅಂದ್ರೇನು ಅದಕ್ಕೆ ಪಾಪ ಅವ್ರಿಗೆ ಗೊತ್ತಿರಲ್ಲ, ನೀವು ಸ್ವಲ್ಪ ಕೇಳಬೇಕು. ನನ್ನ ಓಟನ್ನು ನೀವು ಹಾಕಿದ್ರೆ ಅದು ಫ್ರಾಕ್ಸಿ. ಒಂದೇ ಒಂದು ಫ್ರಾಕ್ಸಿ ಆಗಿಲ್ಲ, ಖಜಾಂಚಿದು ಆಗಿಲ್ಲ, ಅಧ್ಯಕ್ಷದು ಆಗಿಲ್ಲ. ಇಡೀ ರಾಜ್ಯದಲ್ಲಿ ತಾಲೂಕು ಜಿಲ್ಲೆ ಚುನಾವಣೆ ಇತ್ತು, ಒಂದು ಫ್ರಾಕ್ಸಿ ಓಟ್ ಆಗಿಲ್ಲ. ಆಗಕ್ಕೆ ಬರಲ್ಲ, ಹೆಂಗಾಗುತ್ತೆ? ID card, police security, identity card, certificate ಇಟ್ಕೊಂಡು ಎಲೆಕ್ಷನ್ ಮಾಡಿರೋದು. ಫ್ರಾಕ್ಸಿ ಹೆಂಗಾಗುತ್ತೆ? ಒಂದು ಫ್ರಾಕ್ಸಿ ಓಟ್ ಬಿದ್ದರೆ ನಾನು ಬೆಳಗ್ಗೆ ರಾಜೀನಾಮೆ ಕೊಡ್ತೀನಿ, ಸವಾಲ್ ಹಾಕ್ತೀರಾ?
ಸುಮ್ಮನೆ ಬಾಯಿಗೆ ಬರುತ್ತೆ ಅಂತ ಮಾತಾಡಬಾರ್ದು. ಈಗ ನಾನು ಅವ್ರ ಬಗ್ಗೆ ಹೇಳೋಕೆ ಹೋದರೆ ಸುಮ್ಮನೆ ಜಸ್ಟ್ ಸ್ಯಾಂಪಲ್ ಹೇಳಿದೆ ಅಷ್ಟೇ, ಮತ್ತು ಬಿಟ್ಟು ಹೇಳೋಕೆ ಹೋದ್ರೆ ಇನ್ನೂ ಏನೇನೋ ಆಗ್ತದೆ. ಸೋತಿದ್ದೀವಲ್ಲ, ನಾನು ಹೇಳಿದೆ, ನನಗೆ ಖುಷಿ ಇಲ್ಲ ಅಂತಲೇ ಹೇಳಿದೆ. 60 ಓಟ್ ತಗೊಂಡು ಗೆಲ್ಲಕ್ಕೆ ಖುಷಿನ ಇದು? ನಾನು ಮಾಡಿರೋ ಕೆಲಸಕ್ಕೆ 300-400 ಓಟಲ್ಲಿ ಲೀಡಲ್ಲಿ ಗೆಲ್ಲಬೇಕಿದು. ನಾನದೇ ಆಮಿಷ ಒತ್ತಡಗಳಷ್ಟೇ. ಅದನ್ನ ಬಿಟ್ಟು ಇವತ್ತು ಎಲೆಕ್ಷನ್ ನಾಳೆ ಮಾಡ್ತೀನಿ ಹೇಳ್ರಿ, ಬಂದು ಹಂಗೆ ಜನ ಓಟ್ ಹಾಕ್ಲಿ, ಅದು ಕತೆ ಬೇರೆ ಇರ್ತದೆ, ಠೇವಣಿ ಸಿಗಲ್ಲ. ಸೊ ನಾನು ಅದನ್ನು ಹೇಳೋಕ್ಕೆ ಹೋಗಲ್ಲ. ಚೆನ್ನಾಗಿ ಕೊಟ್ಟಿದ್ದಾರೆ, ಒತ್ತಡನೋ ಆಮಿಷನೋ ಏನೋ ಆಗಿರುತ್ತೆ, ಬೇಡ ಚರ್ಚೆ ಅದು. ನಾನು ಅದನ್ನು ಹೇಳೋದು. ಅವ್ರಿಗೆ ಪಾಪ ಫ್ರಾಕ್ಸಿ ಅಂದ್ರೇನು, ಇನ್ವ್ಯಾಲಿಡ್ ಅಂದ್ರೇನು, ಪಾಪ ಅದು ನೀವು ಸ್ವಲ್ಪ ಕೇಳಿ ಹೇಳ್ಬೇಕಷ್ಟೆ. ಸೊ 19ರಲ್ಲಿ ಕೂತ್ಕೊಂಡು 24ರವರೆಗೆ ಶುದ್ಧಿ ಮಾಡಿದ್ವಿ, ಮತ್ತು ಅಶುದ್ಧಿ ಮಾಡೋಕ್ಕೆ ಚುನಾವಣೆ ಪೂರ್ವ ಮಾಡಿದ್ರು, ಮತ್ತೆ ಅದನ್ನು ಶುದ್ಧಿ ಮಾಡಿ ಅಂತ ಮತ್ತೆ ನನ್ನ ಕೂರಿಸಿದ್ದಾರೆ. ಎಲ್ ಸ್ಕೀಮು ಅದು ಕೂಡ ಹತ್ರ ಬಂದಿದೆ, ಜನವರಿಗೆ ಲಾಂಚ್ ಮಾಡ್ತೇವೆ ಅಂದಿದ್ರೆ ಮುಂದಿನ ತಿಂಗಳಿಂದ ಅದ್ರ ಬಗ್ಗೆ ಕೂಡ ನಾವು ಪ್ರಯತ್ನವನ್ನು ಮಾಡ್ತೇವೆ. ಹಾಗೆಯೇ ಕೇಂದ್ರ ಮಾದರಿ ವೇತನದ ಬಗ್ಗೆ ಕೂಡ ನಾವು ಹೇಳಿದ್ವಿ, 26ಕ್ಕಾದಮೇಲೆ ಅದು ಕೂಡ ಆಗಬೇಕಾಗ್ತದೆ. ಸೊ ಈಗೆಲ್ಲ ನಮ್ಮ ಮುಂದೆ ಇಷ್ಟು ಸಂಗತಿಗಳು ನಮ್ಮ ಮುಂದೆ ಇದೆ. ಸೊ ಖಂಡಿತ ನಾವೇನು ನಮ್ಮ ನೌಕರಿಗೆ ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ವಿ, ಅದನ್ನು ಈಡೇರಿಸ್ತೇವೆ, ಅದರಿಂದ ಹಿಂದೆ ಸರಿಯುವಂಥ ಪ್ರಶ್ನೆ ಇಲ್ಲ ಅನ್ನೋದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಮತವನ್ನು ಮಾಡಿರುವಂಥ, ಮತದಾನವನ್ನು ಮಾಡಿರುವಂಥ ಅವ್ರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಚುನಾವಣಾಧಿಕಾರಿಗಳು ಕೂಡ ಈ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿ ಸಮರ್ಥವಾಗಿ ನಿರ್ವಹಿಸಿದ್ದಾರೆ. ಅವ್ರಿಗೆ ಕೂಡ ಹನುಮನರಸಯ್ಯ ಚುನಾವಣಾಧಿಕಾರಿಗಳು, ಹಾಗೆ ನಮ್ಮ ಸಹಾಯಕ ಚುನಾವಣಾಧಿಕಾರಿಗಳಿಗೂ ಕೂಡ ನಾನು ಅಭಿನಂದನೆಗಳನ್ನು ಈ ಸಂದರ್ಭ ಸಲ್ಲಿಸ್ತೇನೆ. ಮತ್ತೊಮ್ಮೆ ಯಾರ್ಯಾರು ಈ ಕಾರ್ಯಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನಮಸ್ಕಾರ.
ಮೊದಲನೇದಾಗಿ ನಾವು ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಷಡಾಕ್ಷರಿ ಸಾಹೇಬರವರಿಗೆ.
ಹೃದಯಪೂರ್ವಕವಾಗಿ ವಂದನೆಗಳು. ನಮ್ಮ ತಾಲೂಕಿನ ಎಲ್ಲ ನೌಕರ ಮಿತ್ರರಿಗೂ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ, ಅವರು ಸಾಧನೆ ಅಮೂಲ್ಯವಾದದ್ದು. ಈಗ 5 ವರ್ಷಗಳಲ್ಲಿ ಅವರು 25 ಸಾಧನೆಗಳನ್ನು ಮಾಡಿ ನಮ್ಮ ನೌಕರರ ಸಂಘಕ್ಕೆ ವಿಜೃಂಭಣೆಯನ್ನು ಕೊಟ್ಟಿದ್ದಾರೆ. ಮತ್ತು ನೌಕರರ ಸಂಘದ ಹಿತಾಸಕ್ತಿಗಳಾಗಿ ನೌಕರರಿಗೆ ಬೆನ್ನೆಲುಬಾಗಿ ಕಾರ್ಯನಿರ್ವಹಿಸುವ ಒಂದು ಅತ್ಯುತ್ತಮ ನಾಯಕನಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈಗ ಎರಡನೇ ಬಾರಿಯಾಗಿ ನೌಕರರಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ತಾಲೂಕಿನ ಪರವಾಗಿ, ಎಲ್ಲ ನೌಕರರ ಪರವಾಗಿ ಹೃದಯಪೂರ್ವಕದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ.
काम करे सो है और 25 के ज़्यादा काम करे सो है और उनका प्रामाणिक सेवे से आज अभूतपूर्व विजय हो गए। हालांकि आगे आने वाले 2025 को हमारा साहब का उद्देश्य है वो एनपीएस निकाल के ओपीएस लाना है। नेक्स्ट 2026 को सेंट्रल पे कमीशन लाना बोल के साहब का है, वैसे कैशलेस ट्रीटमेंट बोल के है। ये विजय षडाक्षरी साहब को विन करे सो कर्नाटक का समस्त एम्प्लॉयज़ को, हर एक एम्प्लॉयज़ को मैं धन्यवाद करना चाहता हूँ।
ತಲೆ ಮೇಲೆ ಲೈಟ್ ಕೆಳಗಡೆ ಇನ್ನೊಂದು ಸ್ವಲ್ಪ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ 2024-29ನೇ ಸಾಲಿಗೇನು ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ನಾವು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯಿಂದ ರಾಜ್ಯದ ಖಜಾಂಚಿ ಸ್ಥಾನಕ್ಕೆ ನಾನು ಆಕಾಂಕ್ಷಿಯಾಗಿ ಸ್ಪರ್ಧೆ ಮಾಡಿದ್ದೆ. ಈ ಚುನಾವಣೆಯಲ್ಲಿ ನನ್ನನ್ನು ರಾಜ್ಯದ ಎಲ್ಲ ತಾಲೂಕು, ಜಿಲ್ಲಾ ಮತ್ತು ರಾಜ್ಯ ಪರಿಷತ್ತು, ಯೋಜನಾ ಶಾಖೆಗಳ ಎಲ್ಲ ಮತದಾರರ ಬಂಧುಗಳು ಇವತ್ತು ನನ್ನನ್ನು ಆಯ್ಕೆ ಮಾಡಿದ್ದಾರೆ.
ಮಂಜು ಸ್ವಲ್ಪ ಕಡೆ ಒಂದು.
ಆ ಆಯ್ಕೆ ಮಾಡಿರೋದಕ್ಕೆ ಅವರ ನಿರೀಕ್ಷೆಯಂತೆ ಸರ್ಕಾರದ ಮಟ್ಟದಲ್ಲಿ ಅವರ ಬೇಕು ಬೇಡಿಕೆಗಳನ್ನು ಈಡೇರಿಸುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನನ್ನು ಗೆಲ್ಲಿಸಿದ್ದಕ್ಕಾಗಿ ನನ್ನ ಎಲ್ಲ ಸರ್ಕಾರಿ ನೌಕರರ ಪದಾಧಿಕಾರಿಗಳಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ.
Okay sir, okay sir.